ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
ಅಧ್ಯಕ್ಷ ನೀವು ಅಣ್ಣ? ಯಾವತ್ತೂ ಮಾಡೋರಲ್ಲ, ಅನ್ಯಾಯ ಮಾಡಲ್ಲ, ಯಾಮಾರ್ಸೋರಲ್ಲ, ನಿಯತ್ತಾಗಿ ಧರ್ಮವಾಗಿ ನಿಮ್ಮ ಜೊತೆ ಇರ್ತೀವಿ.
ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಪ್ರಯುಕ್ತ ಗುರುವಾರ ಸಂಜೆ ಕಲ್ವಮಂಜಲಿ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಶಾಲು ಹಾಕಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ರವರು ಮಾತನಾಡುತ್ತಾ, ಪಕ್ಷಕ್ಕೆ ಸೇರ್ಪಡೆಯಾದ ಕಾರ್ಯಕರ್ತರು ಮುಖಂಡರನ್ನು ಸಂತೋಷವಾಗಿ ಬರಮಾಡಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. ಯಾವುದೇ ತಾರತಮ್ಯವಿಲ್ಲದೆ ಸಮಾನವಾಗಿ ಗೌರವಯುತವಾಗಿ ನಡೆಸಿಕೊಳ್ಳುವುದಾಗಿ ಭರವಸೆ ನೀಡಿದರು. ಗ್ರಾಮಗಳ ಅಭಿವೃದ್ಧಿಯೇ ನಮ್ಮ ಧ್ಯೇಯವಾಕ್ಯ ಎಂದು ತಿಳಿಸಿದರು. Kittandur Venkatram, Punch TV news, Kolar.
ನನ್ನ ಮಗನೇ ಇಲ್ಲಿಗೆ ಅರೇಂಜ್ ಮಾಡಿ ಎಲ್ಲರೂ ಹೇಳಿ ಕರ್ಕೊಂಡು ಬಂದರು. ನನಗೆ ಇಲ್ಲಿ ಕರ್ಕೊಂಡ್ಬಂದು ಮಾತಾಡಿದ್ವಿ. ಅದೇ ಅವ್ರ ಪಕ್ಷ ಅನ್ನೋದಿತ್ತು. ಆಮೇಲೆ ಸಹಾಯನೂ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಆಚೆಗೆ ಬರಲ್ಲಪ್ಪ, ಸಹಾಯ ಮಾಡ್ತೀವಿ ಅಂದ್ರೆ ಸಂತೋಷ ಅಂತ ಹೋಗಿದ್ವಿ. ಅದೇನೋ ಅವ್ರ ಮಕ್ಕಳು ನಮ್ಮ ಮಕ್ಕಳು ಬಾಂಧವ್ಯ ಇವಾಗ ನಮ್ಮಲ್ಲಿ ಚಂದ್ರೇಗೌಡರು ನಮ್ಮಲ್ಲಿ ಬಾಂಧವ್ಯ ಸ್ಟಾರ್ಟ್ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಬರಬೇಕು ಅಂತ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ನೀವು ಬಂದಿದ್ದೀರಾ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಪದ್ಧತಿಗಳ ಪ್ರಕಾರ ನಿಮ್ಮನ್ನ ನಾವು ಕಾಪಾಡ್ಕೊಳ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ. ಕಾಂಗ್ರೆಸ್ ಪಕ್ಷದವರಿಗೆ ಮೋಸ ಮಾಡೋದಕ್ಕೆ ಗೊತ್ತಿಲ್ಲ, ಕಾಂಗ್ರೆಸ್ ಪಕ್ಷದವರಿಗೆ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋದು ಗೊತ್ತಿದೆ, ಕಾಂಗ್ರೆಸ್ ಪಕ್ಷಕ್ಕೆ ದೇಶಕ್ಕೆ ಇಂಟರ್ನೆಟ್ ತಂದುಕೊಡೋದು ಗೊತ್ತಿದೆ, ಕಾಂಗ್ರೆಸ್ ಪಕ್ಷಕ್ಕೆ ದೇಶಕ್ಕೆ ಕಾರ್ ತಗೊಂಡು ಬರೋದು ಗೊತ್ತಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಈ ದೇಶಕ್ಕೆ HAL factory, HMT factory, BL factory, ಇಂಥ ಅನೇಕ ಫ್ಯಾಕ್ಟ್ರಿಗಳು, ITI ಇಂಥ ಫ್ಯಾಕ್ಟ್ರಿಗಳು, ಮೈನಿಂಗ್ಸು ಇಂಥದ್ದೆಲ್ಲ ತಂದುಕೊಡುತ್ತೆ. ಬ್ರಿಟಿಷ್ ಕಾಲದಲ್ಲಿ 60,000 ಕಿಲೋಮೀಟರ್ ನಮಗೆ ರೈಲ್ವೆ ಲೈನ್ ಬಿಟ್ಟು ಹೋದಾಗ 70,000 ರೈಲ್ವೆ ಕಿಲೋಮೀಟರ್ ಮಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಈ ದೇಶದ ರೈತರಿಗೆ, ಈ ದೇಶದ ಜನಕ್ಕೆ ಒಳ್ಳೇದು ಮಾಡೋದು ಗೊತ್ತೇ ಮಾತ್ರ ಕೆಟ್ಟದ್ದು ಮಾಡೋದು ಗೊತ್ತಿಲ್ಲ. ನಮಗೂ ಅದು ಗೊತ್ತಿಲ್ಲ. ನಾವು ಹಂಗೆ ನಿಮ್ಮ ತರ ನಿಮ್ಮ ಜೊತೆನಲ್ಲಿ ನಿಮ್ಮ ಮಕ್ಕಳಾಗಿ ನಾವಿರ್ತೀವಿ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳ ಪದ್ಧತಿ ಪ್ರಕಾರ ನಿಮ್ಮ ಜೊತೆ ಇರ್ತೀವಿ ನಾವು ಅಂತ ನಾನು ಇವತ್ತು ಎಲ್ಲರ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೊತೆಗೆ ಗ್ರಾಮಸ್ಥರೆಲ್ಲ ಸೇರಿದ್ದೀರ. ಇದರಲ್ಲಿ ಕೆಲವರು ನನ್ನ ಹತ್ರ ಮಾತಾಡಿದ್ದಾರೆ, ಎಲೆಕ್ಷನ್ ಟೈಮಲ್ಲೇ ನನ್ನ ಹತ್ರ ಮಾತಾಡಿದ್ದಾರೆ. ಅಂದ್ರೆ ಸರ್ ನಾವು ಆಚೆ ಬರಲ್ಲ, ನಾವು ಬರ್ತೀವಿ, ನಾವು ಓಟ್ ಹಾಕ್ತೀವಿ ಬಿಡಿ, ನಮ್ಗೆ ಗೊತ್ತು ನಿಮ್ಗೆ ಓಟ್ ಹಾಕ್ಬೇಕು ಅಂತ ಮಾತಾಡಿದ್ದಾರೆ. ನನಗೆ ಬಂದು ಮಾತಾಡಿದ್ದಾರೆ. ಪಾಪ ನನಗೆ ಈ ಕೋಲಾರ ತಾಲೂಕಲ್ಲಿ ಯಾರೇ ಆಗಲಿ ನಾನು ಎಲೆಕ್ಷನ್ ನಿಂತಾಗ ದುಡ್ಡಿಗೆ ಓಟ್ ಹಾಕಿರೋ ಯಾರೂ ಇಲ್ಲ. ನನಗೆ ಇಷ್ಟು ದುಡ್ಡು ಕೊಡು, ನಾನು ಹಿಂಗೆ ಮಾಡ್ತೀನಿ, ಹಿಂಗೆ ಹೋಗ್ತೀನಿ, ಯಾರೂ ಇಲ್ಲ. ಪ್ರಮಾಣವಾಗಿ ಸರ್, ದೇವ್ರ ಪ್ರಮಾಣವಾಗಿ, ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಯಾರೂ ಆ ಥರ ದುಡ್ಡಿಗೆ ಆಸೆ ಪಟ್ಟು ಕೇಳಿ ಓಟ್ ಹಾಕಿರೋ ಯಾರೂ ಇಲ್ಲ. ಅದರಿಂದ ಇವತ್ತು ಚಂದ್ರೇಗೌಡನ ಜೊತೆಯಲ್ಲಿ ನೀವು ಯಾರ್ಯಾರು ಕಾಂಗ್ರೆಸ್ ಪಕ್ಷ ಅಂತ ಬಂದಿದ್ದೀರಾ, ನೀವೇ ಅಲ್ಲ, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬದವರು, ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಫ್ಯಾಮಿಲೀಸು, ನೀವು ಬಂದ್ಮೇಲೆ ಅವರೆಲ್ಲ ಬಂದಂಗೆ ನಮಗೆ ಅವರನ್ನು ನಾವು ಗೌರವಯುತವಾಗಿ ನಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ ನಾವು. ಇದಲ್ಲದೆ ಮೊದಲು ಚುನಾವಣೆಯಲ್ಲಿ ಓಪನ್ ಆಗಿ ನಮ್ಮ ಜೊತೆ ಬಂದಂಥ ನಮ್ಮ ಶ್ರೀರಾಮಣ್ಣ ಆಗ್ಬೋದು, ಎಲ್ಲ ಗ್ಯಾಂಗ್ ನಮ್ಗೆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾಂಗು ಟೀಮ್ ಏನಿತ್ತು, ಆ ಟೀಮು ಈ ಟೀಮು ಎರಡೂ ನಾವು ಒಂದೇ ಮನೆ ಒಂದೇ ಕುಟುಂಬ ಅಂತ ನಾವೆಲ್ಲ ಜೊತೆಗೆ ಹೋಗೋದಕ್ಕೆ ನಾನು ಸಿದ್ಧವಾಗಿದ್ದೀನಿ, ನಮ್ಮವರು ಸಿದ್ಧವಾಗಿರ್ತಾರೆ. ಮನಸ್ಸಲ್ಲಿ ಏನಾದರೂ ಅಷ್ಟು ಅಷ್ಟು ಚಿಕ್ಕ ಪುಟ್ಟದೇನಾದರೂ ಇರ್ಬೋದು. ಒಂದು ಮನೆ ಅಂದರೆ 4 ಜನ ಅಣ್ಣ ತಮ್ಮಂದ್ರೆ ಒಂದು ಮನೆಯಲ್ಲಿದ್ರೇನೆ ಸಮಸ್ಯೆಗಳು ಉತ್ಪತ್ತಿ ಆಗ್ತವೆ. ಅಂಥದ್ದು ಬೇರೆ ಬೇರೆ ಅಣ್ಣ ತಮ್ಮಂದ್ರು ಇಲ್ಲದೇ ಇರೋರು ಒಂದು ಅಣ್ಣ ತಮ್ಮಂದ್ರ ಥರ ನಾವು ಒಂದು ಜಾಗದಲ್ಲಿ ಕೂತ್ಕೊಂಡಾಗ ಚಿಕ್ಕ ಪುಟ್ಟ ಬರ್ತವೆ. ಅದನ್ನು ನಾವು ಸಂಭಾಳಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಅದು ಸರಿಪಡಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ. ಯಾವತ್ತು ಮನೆಯಲ್ಲಿ ಒಂದು ದೊಡ್ಡ ಮನುಷ್ಯ ಅಂತಿದ್ದ ಮೇಲೆ ಆ ದೊಡ್ಡ ಮನುಷ್ಯನಿಗೆ 3 ಗುಣಗಳಿರ್ಬೇಕು. ಒಂದು, ಕೋಪ ಪಡಬಾರ್ದು, ಏನೇ ಆದರೂ ಯೋಚನೆ ಮಾಡಿ ಮಾಡಬೇಕು. ಒಂದು ಮನುಷ್ಯನಿಗೆ, ಒಂದು ಮನೆಗೆ ದೊಡ್ಡ ಮನುಷ್ಯ ಅಂದ್ರೆ ಯೋಚನೆ ಮಾಡಿ ಮಾಡಬೇಕು, ಕೋಪ ಪಡಬಾರ್ದು, ಯೋಚನೆ ಮಾಡಿ ಮಾಡಬೇಕು. ಯಾರು ಅವ್ರ ಹತ್ರ ದೊಡ್ಡ ಮನುಷ್ಯ ಅಂತ ಮನೆ ಹತ್ರ ಬರ್ತಾರೋ ಅವ್ರಿಗೆ ನ್ಯಾಯ ಮಾಡಬೇಕು. ಈ ಮೂರಿರುವಂಥ ಗುಣಗಳು ದೊಡ್ಡ ಮನುಷ್ಯ ಆಗೋದಕ್ಕೆ ತುಂಬ ಅವಕಾಶಗಳಿವೆ. ಆ ಗುಣಗಳು ಇಲ್ಲಿರುವಲ್ಲಿ ಎಲ್ಲರಲ್ಲೂ ಇದೆ. ನಾವು ಕೋಪ ಪಡೋರಲ್ಲ, ನಾವು ಒಬ್ಬರ ಮೇಲೆ ಜಗಳಕ್ಕೆ ಹೋಗೋರಲ್ಲ, ಒಬ್ಬರ ಮೇಲೆ ಏನಕ್ಕೂ ತೊಂದರೆಗೆ ಹೋಗೋರಲ್ಲ. ಇವತ್ತಿ ಕೋಲಾರ ತಾಲೂಕಲ್ಲಿ ನನ್ನನ್ನು ಗೆಲ್ಲಿಸ್ಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಅಂದರೆ ನನ್ನ ದುಡ್ಡು ನೋಡೋ, ನನ್ನ ಆಸ್ತಿ ನೋಡೋ, ನನ್ನನ್ನು ನೋಡೋ, ನಾನೇನು ದೊಡ್ಡ ಏನು 6.5 ಅಡಿ ಏನು ಇದೇನಿಲ್ಲ, ನನ್ನ ಮೀಸೆಗಳು ತಮಿಳ್ನಾಡು ಟೈಪ್ ಹಿಂಗೆ ಇಟ್ಕೊಂಡಿಲ್ಲ, ಏನು ಹುಲಿಗಳು ಎರಡು ಹಿಡ್ಕೊಂಡು ಬಂದಿಲ್ಲ ನಾನು ಕೋಲಾರಲ್ಲಿ ನೋಡಿ ಹಿಡ್ಕೊಂಡ್ ಬಂದಿದ್ದ. ಒಳ್ಳೆ ಹುಡುಗಪ್ಪ, ಏನೋ ಅವನ ಕೈಯಲ್ಲಿ ಆದರೆ ಒಳ್ಳೇದು ಮಾಡ್ತಾನೆ, ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರ್ತಾನೆ, ಯಾರಿಗೂ ತೊಂದರೆ ಕೊಡಲ್ಲ ಅಂತೇಳಿ ಮಾಡಿದ್ರು ನನ್ನನ್ನು. ಆದರೆ ನಾನು ಇಷ್ಟಪಟ್ಟೆ ಹೇಳ್ತೀನಿ, ಅದಕ್ಕೆ ನ್ಯಾಯನೇ ಮಾಡ್ತೀನಿ ನಾನು, ಅನ್ಯಾಯ ಅಂತೂ ಮಾಡೋದೇ ಇಲ್ಲ. ಇವತ್ತಿಗೆ 1 ತಿಂಗಳು 3 ದಿವಸ ಆಗಿದೆ, ಕಂಟಿನ್ಯೂ ಕೋಲಾರಲ್ಲಿ ಇದ್ದೀನಿ ನಾನು, ಒಂದು ದಿವಸ ಮಿಸ್ ಆಗಿಲ್ಲ. ಮೊನ್ನೆ ಯಾರೋ ಹೇಳ್ತಾ ಇದ್ರು 15 ದಿವಸಕ್ಕೆ ಒಂದು ದಿವಸ ಬರ್ತಾರೆ, 20 ದಿವಸಕ್ಕೆ ಒಂದು ಬರ್ತಾರೆ. ಏಪ್ಪ, ಕುಡಿದ್ಬಿಟ್ಟು ಎಲ್ಲಂದ್ರಲ್ಲಿ ಬಿದ್ದೋಗೋ ನೀವು ನನಗೆ ಹೇಳ್ತೀರಾ ಅದನ್ನೆಲ್ಲ. 1 ತಿಂಗಳು 3 ದಿವಸದಿಂದ ಕೋಲಾರ ತಾಲೂಕಲ್ಲಿ ಡೈಲಿ ಓಡಾಡ್ತಾ ಇದ್ದೀನಿ, ಡೈಲಿ ಇದ್ದೀನಿ. ನಿನ್ನೆನೂ ಇದ್ದೆ ಕೋಲಾರಲ್ಲಿ, ನಿನ್ನೆನೂ ಇದ್ದೆ. ಪರ್ಸ್ನಲ್ ಆಗಿ ಎಲೆಕ್ಷನ್ ಸಂಬಂಧಪಟ್ಟಂಗೆ ಗೆಸ್ಟ್ ಹೌಸಲ್ಲಿ ಕೂತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ದೆ, ನಿನ್ನೆನೂ ಇದ್ದೆ. ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಸಂತೋಷ ಆಗಿದೆ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಬೆಂಬಲದಿಂದ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಒಂದು ಇತ್ಯರ್ಥ ಮೇರೆಗೆ ನಾವು ಈ ಭಾಗದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತೀವಿ. ಶನಿವಾರ ಅಥವಾ ಭಾನುವಾರ ಘೋಷಣೆ ಮಾಡ್ತೀವಿ. ಘೋಷಣೆ ಮಾಡಿದಾಗ ಎಲ್ಲ ಒಮ್ಮತದಿಂದ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಯಾರನ್ನೂ ಬಿಟ್ಕೊಡೋದಿಲ್ಲ. ಎಲ್ಲ ನಮ್ಮ ಮರದಲ್ಲಿರುವಂಥ ಮಾವಿನಕಾಯಿ ಕರೆಕ್ಟಾಗಿ 100% ಔಷಧಿ ಹೊಡೆದಿಲ್ಲ, ಆರ್ಗಾನಿಕ್ ಮಾವಿನಕಾಯಿ. ಬೇರೆಯವ್ರ ತೋಪಿಗೆ ನಾವು ಕಲ್ಲಾಕಲ್ಲ. ಯಾಕೆ ಕಲ್ಲಾಕಲ್ಲ ಅಂದ್ರೆ ಅಲ್ಲಿ ಔಷಧಿ ಹೊಡೆದ್ಬಿಟ್ಟವ್ರೆ, ಏನಿರುತ್ತೋ ಗೊತ್ತಿಲ್ಲ. ಬೇರೆಯವ್ರ ತೋಪು ಕಲ್ಲಾಕಲ್ಲ. ನಮ್ಗೇನಿದೆ ಇವತ್ತು ಈ ಕುಟುಂಬ ಕಲುಮಂಜಲಿರ್ತಕ್ಕಂಥ ನಮ್ಮ ಮೊದಲು ಚುನಾವಣೆ ಮಾಡಿದ್ದಂಥ ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರಾಗ್ಬೋದು, ನೀವಾಗ್ಬೋದು, ಎಲ್ಲ ಒಂದೇ ಕುಟುಂಬ ಅಂತ ಕರ್ಕೊಂಡು ಹೋಗುವಂಥ ಜವಾಬ್ದಾರಿನ ನಾವೆಲ್ಲರೂ ಜೊತೆಗಿದ್ದು ಕರ್ಕೊಂಡು ಹೋಗ್ತೀವಿ.
ಕಾಂಗ್ರೆಸ್ ಪಕ್ಷ ತುಂಬಾ ಉತ್ತಮವಾದಂಥ ಪಕ್ಷ. ಕೃಷ್ಣ ಬೈರೇಗೌಡರು JDS ಅಲ್ಲಿ ಇದ್ದಿದ್ರೆ ಮಂತ್ರಿ ಏನಾದ್ರು ಆಗಕ್ಕಾಗ್ತಾ ಇತ್ತಾ? ಚಾನ್ಸ್ ಇತ್ತಾ? ಹೇಳ, ನೀವ್ ಹೇಳ್ಬೇಕಣ್ಣ. ಆಗ್ತಾ ಇಲ್ಲ. ಇವತ್ತು ಕೃಷ್ಣ ಬೈರೇಗೌಡರು ಯಾವ ಪೊಸಿಷನ್ ಅಲ್ಲಿ ಇದ್ದಾರೆ? ಕೃಷ್ಣ ಬೈರೇಗೌಡರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ. Top 4, CM, deputy CM, home minister, revenue minister. Revenue minister ಅಂದ್ರೆ ಟಾಪ್ 4 ಇವತ್ತು. ಹಂಗೆ ಕಾಂಗ್ರೆಸ್ ಪಕ್ಷ ಆ ರೀತಿಯಲ್ಲಿ ಇವತ್ತು ಕೃಷ್ಣ ಬೈರೇಗೌಡರಿಗಾಗ್ಬೋದು, ಶ್ರೀನಿವಾಸ್ ಗೌಡ್ರಿಗಾಗ್ಬೋದು, ಎಲ್ಲರಿಗೂ ಅಷ್ಟೇ. ಏನಾದರೂ ಒಳ್ಳೇದಾಗಿದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದಿಂದ ಒಳ್ಳೇದಾಗಿದೆ. ಬೇರೆ ಪಕ್ಷಗಳನ್ನು ದೂಷಣೆ ಮಾಡ್ತಾ ಇಲ್ಲ. ಅವರವರು ಇದು ಅವ್ರದ್ದು ಇರುತ್ತೆ, ಬೇರೆ ಪಕ್ಷಗಳು ದೂಷಣೆ ಮಾಡ್ತಾ ಇಲ್ಲ. ಎಲ್ಲ ಎಲ್ಲ ನಮ್ಮ ಪಕ್ಷದ ಸಿದ್ಧಾಂತಗಳು ತುಂಬ ಚೆನ್ನಾಗಿದ್ದಾವೆ. ಅದರಿಂದ ಇವತ್ತು ನಮ್ಮ ಹಿರಿಯರಾದಂಥ ಚಂದ್ರೇಗೌಡರಿಗೂ, ಅವ್ರ ಬ್ರದರ್ಗೂ, ಎಲ್ಲ ಅವ್ರ ಜೊತೆಯಲ್ಲಿ ಬಂದಂಥ ಎಲ್ಲ ಹಿರಿಯ ಮುಖಂಡರಿಗೂ, ಎಲ್ಲ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಪ್ರೀತಿ ತುಂಬ ದೊಡ್ಡದು, ಪ್ರೀತಿ ತುಂಬ ದೊಡ್ಡದು, ಅದಕ್ಕೆ ಮೀರಿ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಕಲುಮಂಜಲಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ, ಈಗ ಚಂದ್ರೇಗೌಡನ ಜೊತೆ ಸೇರಿರುವಂಥ ಎಲ್ಲ ಮುಖಂಡರಿಗೂ, ನಮ್ಮ ಮೊದಲು ನಮ್ಮ ಜೊತೆ ಇದ್ದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.